ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದ ಮನ್ಮುಲ್ ಮುಂಭಾಗದಲ್ಲಿ ಸಾರ್ವಜನಿಕರಿಗೆ ಸಂಚಾರ ಮಾಡಲು ಸೂಕ್ತ ರಸ್ತೆಯನ್ನು ಒದಗಿಸಬೇಕು ಎಂದು ಆಗ್ರಹಿಸಿ ಗೆಜ್ಜಲಗೆರೆ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಗ್ರಾಮದ ಮುಖಂಡ ವೈರಮುಡಿ ಮಾತನಾಡಿ, ಗೆಜ್ಜಲಗೆರೆ ಗ್ರಾಮದ ಮನ್ಮುಲ್ ಮುಂಭಾಗದ ರಸ್ತೆ ಹಳ್ಳ ಗುಂಡಿಗಳಿಂದ ಕೂಡಿದ್ದು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಮೂವತ್ತೈದು ನಲವತ್ತು ವರ್ಷಗಳಿಂದ ಹಲವಾರು ಕುಟುಂಬಗಳು ಮನೆ ನಿರ್ಮಿಸಿಕೊಂಡು ವಾಸ ಮಾಡುತ್ತಿವೆ. ಸಾರ್ವಜನಿಕರು ಸಂಚಾರ ಮಾಡಲು ಸಾಹಸ ಪಡಬೇಕಾಗಿದೆ. ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳ ಸ್ಥಿತಿ ಹೇಳತೀರದಾಗಿದೆ. ಯಾರಾದರೂ ತೀರಿಕೊಂಡರೆ ಶವವನ್ನು ಸಾಗಿಸಲು ವೇದನೆ ಪಡುವಂತಾಗಿದೆ. ಆಂಬ್ಯುಲೆನ್ಸ್ ಕೂಡ ಬರಲು ಸಾಧ್ಯವಾಗುವುದಿಲ್ಲ. ಅರ್ಧ ಕಿಲೋಮೀಟರ್ ರಸ್ತೆಯನ್ನು ಒತ್ತುವರಿ ತೆರವು ಮಾಡಿ ಸುಗಮವಾಗಿ ಸಂಚರಿಸಲು ಹೊಸ ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಎಂದು ಆಗ್ರಹಿಸಿದರು.
ನಮಸ್ಕಾರ. ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಆಫೀಸು ಮತ್ತು ಎಮ್ ಎಲ್ ಎಗಳು, ಎಂ ಪಿಗಳ ಹತ್ರ ಎಲ್ಲ ಹೋಗಿ ಮಾತಾಡಿದ್ದೀವಿ. ಅವರು ಆಯಿತು ಮಾಡಿಸ್ಕೊಡ್ತೀವಿ ಮಾಡ್ತೀವಿ ಅಂತ ಬರೀ ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನೇನೋ ಆಯಿತು ಬಿಡ್ತು ಅಂತ ಇಲ್ಲಿದ್ದಾಗಿದೆ. ಈಗ ಹೊಸ ಪಂಚಾಯತಿ ಬಂದ ಮೇಲೆ ಹರೀಶ್ ಅವರು ಅಂತ ಅಧ್ಯಕ್ಷರಾದ್ಮೇಲೆ ಕೆಲವು ನಮಗೆ ಮಾಡಿಸ್ಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟು ಸುಮಾರು ಸಾರಿ ಸ್ಯಾಂಕ್ಷನ್ ಆಗಿದೆ. ಇನ್ನೇನೋ ರಸ್ತೆ ರೆಡಿ ಆಯ್ತದೆ, ಡಿ ಸಿಯಿಂದ ಬರಬೇಕು, ಎಲ್ಲ ರೆಡಿ ಆಯಿತು, ತಾಲೂಕು ಆಫೀಸಿಂದು ಆಗಿದೆ. ಇನ್ನೇನು ಒಂದು ಹದಿನೈದು ದಿವಸ ಒಂದು ಇಪ್ಪತ್ತು ದಿವಸದೊಳಗೆ ಬರ್ತದೆ ಅಂತ ಹೇಳಿದ್ರು. ನಾವು ಸುಮಾರು ಎರಡು ಮೂರು ನಾಲ್ಕು ತಿಂಗಳಿಂದ ನೋಡ್ದೋ, ಇದೇನಾಗಿದೆ ನೋಡುವ ಅಂದ್ಬಿಟ್ಟು ತಾಲೂಕು ಆಫೀಸ್ ಹತ್ರ ಇಲ್ಲಿ ಪಂಚಾಯತಿ ಹತ್ರ ಬಂದಿದ್ದೀವಿ. ನಾ ಇನ್ನು ನಾವು ನೆಕ್ಸ್ಟು ಬುಧವಾರದಿಂದ ತಾಲೂಕು ಆಫೀಸ್ ಹತ್ರ ಹೋಗ್ತೀವಿ. ಅಲ್ಲೂ ಸಮರಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿ ಡಿಸ್ಟಿಕ್ಕು ಮಾಮೂಲಿ ಜಿಲ್ಲಾಧಿಕಾರಿ ಹತ್ರ ಹೋಗ್ತೀವಿ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಕೆಎಸ್ ಶಿವಲಿಂಗಯ್ಯ, ಸತ್ಯ, ರತ್ನಮ್ಮ, ವಿಜಯ್, ಸುಧಾ, ಸುನಂದ, ಜಯಲಕ್ಷ್ಮಿ, ಜಯಮ್ಮ, ಭಾಗ್ಯ, ರತ್ನಮ್ಮ, ಸೌಮ್ಯ, ಮಂಗಲಪುಟ್ಟ, ಬೋರಮ್ಮ, ರಾಜಮ್ಮ, ಕುಮಾರಿ ಸೇರಿದಂತೆ ಇತರರಿದ್ದರು.